ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಸ್ಟೂಡೆಂಟ್ಗಳು ಮೇಯ್ನ್ ಏನಪ್ಪ ಅಂದರೆ ನನ್ನ ಸ್ಟೂಡೆಂಟ್ಗಳು ಕೇಳ್ತಾನೆ ಇರ್ತಾರೆ, ಈಗೆಲ್ಲ ಇದು scallop ಡಿಸೈನು ಫೇಮಸ್ ಆಗಿರೋದ್ರಿಂದ ನೋಡಿ ಅವ್ರಿಗೆ ನೆಕ್ ನಾನು ಕಟ್ ಮಾಡ್ಕೊಡ್ತೀನಿ, ನಾನು ಇಲ್ಲ ಅಂತಲ್ಲ. ನಾನು ಈ ಥರದ್ದು ಈ ಥರ ಪೀಸನ್ನು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಇದನ್ನ ಇಟ್ಕೊಂಡು ಇಟ್ಕೊಂಡು ಒಂದೊಂದೇ ಒಂದೊಂದೇ ಹಾಕ್ಕೋಬೇಕಾಗತ್ತೆ ನೀವು, ಇಲ್ಲ ಅಂದರೆ ಫಿನಿಶಿಂಗ್ ಬರಲ್ಲ. ನಾವು ಒಂದೊಂದೇ ಪೀಸನ್ನು ಹಾಕ್ಕೊಂಡು ಕರೆಕ್ಟಾಗಿ ನೆಕ್ ಎಷ್ಟಿರುತ್ತೋ ಅಷ್ಟನ್ನು ನೋಡಿಕೊಂಡು ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ಒಂದನ್ನು ಮಾಡಿಟ್ಟಿದ್ದೆ ಫ್ರೆಂಡ್ಸ್, ನನ್ನ ಸ್ಟೂಡೆಂಟ್ಗೆ ಅಂತಲೇ ನಾನು ಈ ರೀತಿ ಮಾಡಿ ಇಟ್ಬಿಟ್ಟಿದ್ದೆ. ಅಂದರೆ ಇದು ಬಂದು ಚಿಕ್ಕ ಅಳತೆಗೆ, ಇದು ತುಂಬ ಬ್ರಾಡ್, ಸ್ವಲ್ಪ ಬ್ರಾಡ್ ಇಟ್ಕೊಳೋರಾದರೆ ಇಷ್ಟು ಇಟ್ಕೊಬೇಕು. ಸ್ವಲ್ಪ ಕಡಿಮೆ ಆದರೆ ಇದು ಒಂದು ಟೂ ಆ್ಯಂಡ್ ಹಾಫ್ಗಾದರೆ ಇದು ಓಕೆ ಆಗುತ್ತೆ. ಇದು ಬಂದು ಸೇಮೇ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇಲ್ಲ, ನೋಡ್ತಾ ಇರ್ಬೋದು. ಸೇಮೇನೆ, ಸೇಮ್ ಏನಿರುತ್ತೋ ಅದೇ ಒಂದು ಸ್ವಲ್ಪ ಬ್ರಾಡ್ ಮಾಡಿದ್ದೀನಿ ಅಷ್ಟೇ, ಸೇಮೇ ಮಾಡಿದ್ದೀನಿ. ಇದು ಯೆಲ್ಲೋ ಕಲರ್ ಇರೋದ್ರಿಂದ ಹಂಗೆ ಕಾಣಿಸ್ತಾ ಇದೆ, ಇದು ವೈಟ್ ಇರೋದ್ರಿಂದ ಬಟ್ಟೆ ಮೇಲೆ ಹಾಕಿ ತೋರಿಸ್ತೀನಿ ನಾನು. ಸೇಮೇ ಇದೆ, ಯಾವುದೇ ಚೇಂಜಸ್ ಇಲ್ಲ, ಸೇಮ್ ಮಾಡಿಕೊಂಡಿದ್ದೀನಿ. ಇದನ್ನು ನಾನು ಪೇಪರಲ್ಲಿ ಮಾಡಿದ್ದೀನಿ. ಇದನ್ನು ನಾನು ಏನು ಪ್ಲಾಸ್ಟಿಕ್ ಶೀಟ್ ಬರುತ್ತೆ, ತುಂಬ ನನ್ನ ಸ್ಟೂಡೆಂಟ್ ಎಲ್ಲ ಮಾಡಿಕೊಡಿ ಮಾಡಿಕೊಡಿ ಅಂತ ಬಲವಂತ ಮಾಡ್ತಿದ್ದರಿಂದ ನನ್ನ ಹತ್ರಕ್ಕೆ ಬರ್ತಾಯಿದ್ರು. ಹಂಗಾಗಿ ನಾನು ಮತ್ತೆ ಇನ್ನೊಂದು ಹೇಳಬೇಕು, ಸ್ಕೇಲ್ ತರಿಸಿದ್ದೆ, ಆದರೆ ಇದರಲ್ಲಿ ಮಾಡಿದಾಗ ತುಂಬ ಇದೇನು ಅಂದರೆ ಇದು ಶೇಪು ತುಂಬ ಒಂಥರ ಜಾಸ್ತಿ ಅನಿಸ್ಬಿಡ್ತು, ಈ ಥರ ತುಂಬ ಜಾಸ್ತಿ ಅನಿಸ್ತು. ಹಾಗಾಗಿ ನಾನೇ ಇದನ್ನು ರೆಡಿ ಮಾಡಿದೆ, ಇದು ರೆಡಿ ಮಾಡಿದೆ, ಸ್ವಲ್ಪ ಕಡಿಮೆನಲ್ಲಿ ರೆಡಿ ಮಾಡಿದೆ. ಇದು ಚೆನ್ನಾಗಿ ಬರ್ತಿತ್ತು, ಹಾಗಾಗಿ ನಮಗೂ ಮಾಡಿಕೊಡಿ ಅಂತ ಕೇಳಿದ್ರಿಂದ ಮಾಡ್ತಾಯಿದ್ದೀನಿ. ನಿಮಗೂ ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ಇದು ಫುಲ್ಲು ಹಿಂಗೆ ಬೇಕಾದರೂ ನಿಮ್ಗೆ ಏನಾದರೂ ಬೇಕು ಅಂದರೆ, ಫುಲ್ ಬೇಕು ಅಂದರೂ ಕಮೆಂಟ್ ಮಾಡ್ಬೋದು. ಆದರೆ ನಾನಿಲ್ಲಿ ಫುಲ್ ಏನು ಬೇಕಾಗಿಲ್ಲ, ಫುಲ್ ಏನು ಬೇಕಾಗಿಲ್ಲ, ಕರೆಕ್ಟಾಗಿ ಸೆಂಟರ್ ಏನಿರುತ್ತೋ ಅದನ್ನು ಕಟ್ ಮಾಡಿದ್ರೆ ಕೆಲವ್ರಿಗೆ ಕಷ್ಟ ಆಗುತ್ತೆ ಅಂದರೆ ಮೇಯ್ನ್ ಬಟ್ಟೆ ಏನಿರುತ್ತೆ ಹಿಂಗೆ ಇಟ್ಕೊಂಡು ನಮ್ಮ ಇದು ಬಂದು ನಾನು ನೆಕ್ ಬಂದು ಮೂರು ಇಂಚು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಈ ಡಿಸೈನ್ಗೆ ಅಷ್ಟಿದ್ರೇನೆ ಮತ್ತು ಡೋರಿ ಹಾಕಬೇಕು, ಇಲ್ಲ ಅಂದರೆ ಏನಾಗುತ್ತೆ ತುಂಬ ಚಿಕ್ಕದು ಅನಿಸ್ಬಿಡುತ್ತೆ, ನೆಕ್ಕು ತುಂಬ ಚಿಕ್ಕದು ಅನಿಸ್ಬಿಡುತ್ತೆ, ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಬರಲ್ಲ. ಹಂಗಾಗಿ ನಾನು ನೆಕ್ಕಿನ ಅಗಲ ಇಲ್ಲಿ ಮೂರು ಇಂಚ್ ತೊಗೊಂಡಿದ್ದೀನಿ. ಇದು ಬಂದು ಡೀಪ್ ಬಂದು ತುಂಬಾ ಇದೆ ಫ್ರೆಂಡ್ಸ್, ಅಂದರೆ ಹನ್ನೆರಡು ಇಂಚ್ವರೆಗೂ ಡೀಪ್ ಇದೆ ಇದು. ತುಂಬ ಯಾರು ಬ್ರಾಡ್ ಇಟ್ಕೊಂಡು ಡೀಪ್ ಇಟ್ಕೊತಾರೋ ಅವ್ರಿಗೆ ಡೀಪ್ ಎಷ್ಟಿದೆ ತೋರಿಸ್ತೀನಿ ನಾನು. ಹನ್ನೆರಡು ಹನ್ನೊಂದುವರೆವರೆಗೂ ಇಟ್ಟಿದ್ದೀನಿ ಫ್ರೆಂಡ್ಸ್. ಹನ್ನೊಂದುವರೆ ಆದರೆ ಹನ್ನೊಂದು ಇಂಚಿಗೆ ರೆಡಿ, ಹಾಫ್ ಇಂಚು ಮೇಲ್ಗಡೆ ಸ್ಟಿಚಿಂಗಿಗೆ ಹೋಗುತ್ತಲ್ಲ, ಹನ್ನೊಂದು ಇಂಚು ನಾನು ಡೀಪನ್ನು ತೆಗೆದಿದ್ದೀನಿ. ಇಷ್ಟು ಬರುತ್ತೆ ಫ್ರೆಂಡ್ಸ್, ಫುಲ್ ಆದಾಗ ಇಷ್ಟಾಗಲ ಬರುತ್ತೆ. ಇದು ಬಂದು ನೆಕ್ಕಿಗಾಯಿತು. ಮತ್ತು ಇದು ಬಂದು ತೋಳಿಗೆ, ಎಲ್ಲರೂ ನಮಗೆಲ್ಲ ಒಂದೊಂದು ತೋಳಿಗೆ ಬೇಕು ಅಂತ ಹೇಳಿದ್ರಿಂದ ತೋಳಿಗೂ ಕೂಡ ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ರೆ ಅದು ಏನಿಲ್ಲ ಫ್ರೆಂಡ್ಸ್, ಇಲ್ಲಿ ಒಂದು ಇದನ್ನು ತಗೊಂಡೆ, ಪ್ಲಾಸ್ಟಿಕ್ ಶೀಟ್ ಏನು ಬರುತ್ತೆ ಅದನ್ನು ತಗೊಂಡೆ. ತಗೊಂಡು ಒಂದೊಂದೇ ಲೇಯರನ್ನು ಹಿಂಗೆ ಒಂದು ಲೈನ್ಸ್ ಹಾಕ್ಕೊಂಡು ಇಲ್ಲಿ ಸೆಂಟರಲ್ಲಿ ಒಂದು ಮುಕ್ಕಾಲು ಇಂಚ್ಗೆ ಹಾಕಿದ್ದೀನಿ, ಒಂದು ಇಂಚ್ಗೆ ಅಂದ್ಕೊಂಡ್ರಲ್ಲ ನೋಡಿ, ಹಿಂಗೆ ಪ್ರತಿಯೊಂದು ಪೀಸನ್ನು ಹಿಂಗೆ ಇಟ್ಕೊಂಡು ಇಟ್ಕೊಂಡೆ ಹಾಕ್ಬಿಟ್ಟೆ. ನಾನೇನು ಮಾಡಿದ್ದೀನಿ, ಮಾರ್ಕನ್ನು ಹಾಕ್ಕೊಂಡು ರೆಡಿ ಮಾಡಿದ್ದೀನಿ. ಇದು ನನ್ನ ಸ್ಟೂಡೆಂಟ್ಗೆ. ಮತ್ತು ಇದು ಸೆಂಟ್ರಲ್ಲಿ ಒಂದು ಮಾಡಿದ್ದೀನಿ. ಕರೆಕ್ಟಾಗಿ ನಾವೇನು ಸ್ಟಿಚ್ ಹಾಕ್ತೀವಿ, ಈ ಥರ ಸ್ಟಿಚ್ ಹಾಕ್ತೀವಿ, ಇದು ಇಲ್ಲಿಗೆ ಬರ್ಬೇಕು ಸೆಂಟ್ರಿಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಮತ್ತು ಇಲ್ಲಿಗೆ ನೀವು ಇಲ್ಲಿ ಇಲ್ಲಿಂದ ಇಲ್ಲಿಗೆ ಎಷ್ಟು ಎಲ್ಲಿಗೆ ಬೇಕಾದ್ರೂ ಚಿಕ್ಕ ಅಳತೆ ಆಗಿರ್ಬೋದು, ದೊಡ್ಡ ಅಳತೆ ಆಗಿರ್ಬೋದು, ಅದೆಲ್ಲ ತುಂಬ ದೊಡ್ಡ ಅಳತೆ ಆದರೆ ಇಲ್ಲಿಗೆ ಸ್ಟಿಚ್ ಬರುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಇನ್ನೂ ಸ್ವಲ್ಪ ಚಿಕ್ಕ ಅಳತೆ ಆದರೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಪ್ರಾಬ್ಲಮ್ ಇಲ್ಲ. ಇನ್ನೂ ಕೆಲವಕ್ಕಾದರೆ ಇಲ್ಲಿಗೆ ಬರುತ್ತೆ, ಪ್ರಾಬ್ಲಮ್ ಇಲ್ಲ. ಇಲ್ಲಿಗೆ ಬಂದರೂ ಪ್ರಾಬ್ಲಮ್ ಇಲ್ಲ. ಆದರೆ ಇದು ಮಾತ್ರ ಸೆಂಟ್ರಿಗೆ ಸೇಮ್ ಇದೇ ಥರನೇ ಬರಬೇಕು. ಅದಕ್ಕೋಸ್ಕರ ಇದು ಸೇಮ್ ಇಲ್ಲಿಗೆ ಬರಬೇಕು, ಇಲ್ಲ ಅಂದರೆ ಹಿಂಗೆ ಬರಬೇಕಾಗುತ್ತೆ. ಹಿಂಗೆ ಬಂದರೆ ಅಷ್ಟು ಚೆನ್ನಾಗಿರಲ್ಲ ಫ್ರೆಂಡ್ಸ್, ಇದೇ ಬರಬೇಕು ಸೆಂಟ್ರಿಗೆ. ಹಂಗಾಗಿ ನಾನು ಅಲ್ಲಿ ಮಾರ್ಕ್ ಕೂಡ ಹಾಕಿದ್ದೀನಿ ಅಲ್ಲಿಗೆ ಬರಬೇಕು ಅಂತ. ಇಷ್ಟಾದರೆ ಐದು ಪೀಸ್ ಆದರೆ ಸಾಕಾಗುತ್ತೆ ಒಂದು ಬ್ಲೌಸ್ಗೆ, ನಾರ್ಮಲ್ ಆಗಿ ಉದ್ದ ಸ್ಲೀವ್ಗೆ. ತುಂಡ ಸ್ಲೀವ್ಗೆ ಅಕಸ್ಮಾತ್ ಏನಾದರೂ ಸ್ವಲ್ಪ ಕಡಿಮೆ ಆಯಿತು ಅನ್ಸಿದ್ರೆ ನೀವೇನು ಮಾಡ್ಬೋದು, ತೋಳಿನ ಮುಂಭಾಗ ಸಾಮಾನ್ಯ ಇಷ್ಟೇ ಇರುತ್ತೆ ತೋಳಿನ ಫ್ರಂಟ್ ಪಾರ್ಟು, ಇನ್ನೂ ಜಾಸ್ತಿ ಇರಲ್ಲ. ಬೇಕು ಅಂದರೆ ಏನು ಮಾಡ್ಬೋದು, ಇನ್ನೂ ಒಂದನ್ನು ಮಾಡ್ಕೊಂಡ್ರೆ ಅಲ್ಲಿಗೆ ಮ್ಯಾಚ್ ಆಗಲ್ಲ ನಮಗೆ. ಈ ಕಡೆನೂ ಎರಡು ಬರುತ್ತೆ, ಈ ಕಡೆನೂ ಎರಡು ಬರುತ್ತೆ, ಸೆಂಟ್ರಿಗೆ ಒಂದು ಬಂದಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸೆವೆನ್ಗೆ ಹೋಗ್ಬೇಕಾಗತ್ತೆ ನಾವು. ಹಂಗಾಗಿ ಇಲ್ಲಾಂದರೆ ಇಲ್ಲಿ ಮ್ಯಾಚ್ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ, ಸೈಡಲ್ಲಿ ಮ್ಯಾಚ್ ಮಾಡಬೇಕಾದ್ರೆ. ನಾನು ಹಂಗಾಗಿ ಐದಕ್ಕೆ ಕರೆಕ್ಟಾಗಿ ನಿಲ್ಲಿಸಿದ್ದೀನಿ, ಅಷ್ಟೇ ಸಾಕಾಗುತ್ತೆ. ಎಂಥ ದಪ್ಪ ನನಗೂ ಕೂಡ ತೋಳಿನ ಮುಂಭಾಗ ಬಂದು ನಂದು ಫೈವ್ ಇಂಚಸ್ ಅಂದರೆ ಐದು ಇಂಚು ನೋಡಿ, ಐದು ಇಂಚ್ಗೆ ಇಲ್ಲಿಗೆ ಬರ್ತೈತೆ, ಐದು ಇಂಚ್ಗೆ ಇಲ್ಲಿಗೆ ಬರ್ತೈತೆ. ನಾನು ಇಲ್ಲಿಗೆ ಹಾಕೊಂಡ್ರೆ ಇಲ್ಲಿಗೆ ಸ್ಟಿಚ್ ಹಾಕೊಬೇಕು ತೋಳಿಂದ. ಅಕಸ್ಮಾತ್ ಇನ್ನೊಬ್ರದ್ದು ಯಾವುದೋ ಐದೂವರೆ ಐತೆ ಅಂದರೆ ಇಲ್ಲಿಗೆ ಬರುತ್ತೆ. ಆರು ಇಂಚು ಅಂದರೆ ಹನ್ನೆರಡು ಫ್ರಂಟು ತುಂಬ ದಪ್ಪಕ್ಕಿರೋರ್ಗಾದರೆ ಇಲ್ಲಿಗೆ ಎಡ್ಜಿಗೆ ಬರುತ್ತೆ, ಇನ್ನು ಮಿಕ್ಕಿರೋರ್ಗಾದರೆ ಇನ್ನೂ ಇಲ್ಲಿಗೆ ಬರುತ್ತೆ ಫ್ರೆಂಡ್ಸ್. ಇದನ್ನು ಸೆಂಟ್ರಿಗೆ ಬರೋ ಥರ ನೋಡ್ಕೊತೀನಿ. ಇದನ್ನು ಎಲ್ಲ ನನ್ನ ಸ್ಟೂಡೆಂಟ್ಗಳಿಗೂ ಒಂದೊಂದನ್ನು ಮಾಡಿಕೊಡಿ ಮಾಡಿಕೊಡಿ ಭಾನುವಾರ ಅಂತ ಹೇಳಿದರು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದು ನೆಕ್ಕನ್ನು ಅಷ್ಟೇ ಸೇಮ್ ಇದೇ ಥರ ನೋಡಿ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ನಿಮಗೂ ಬೇಕು ಅಂದರೆ ಕೇಳಿ, ನಾನು ಮಾಡಿಕೊಡ್ತೀನಿ. ಇದು ಒಂದು ಪೀಸ್ ಬಂದು ಫಿಫ್ ಐವತ್ತು ರೂಪಾಯಿ ಆಗುತ್ತೆ. ನಾನು ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಇದು ಬಂದು ಐವತ್ತು ರೂಪಾಯಿ ಆಗುತ್ತೆ ಒಂದು ಪೀಸು. ಮತ್ತು ಇದು ಬಂದು ಹಂಡ್ರೆಡ್ ರುಪೀಸ್. ಅಂದರೆ ಫುಲ್ಲು ಬೇಕು ಅಂದರೆ ನಿಮಗೆ ಜಾಸ್ತಿ ಆಗುತ್ತೆ. ನಾನು ಇಲ್ಲಿ ಸೆಂಟರ್ಗೆ ಕಟ್ ಮಾಡ್ತಾ ಇದ್ದೀನಿ ನೋಡಿ, ಕಟ್ ಮಾಡ್ತಾ ಇದ್ದೀನಿ. ಇದನ್ನ ಇಟ್ಕೊಂಡು ನೀವು ಆರಾಮಾಗಿ ನೀವೇನು ಮಾರ್ಕಿಂಗ್ ಹಾಕಿರ್ತೀರ, ನೆಕ್ಕೇನು ಮಾರ್ಕಿಂಗ್ ಹಾಕಿರ್ತೀರ, ಸೆಂಟರ್ ಏನು ಬ್ಲೌಸ್ ಫೋಲ್ಡಿಂಗ್ ಮಾಡಿರ್ತೀರ ತೋರಿಸ್ತೀನಿ ನಾನಿಲ್ಲಿ. ಯಾವ ರೀತಿ ಮಾರ್ಕ್ ಹಾಕ್ಕೊಬೇಕು ಅಂತಲೂ ಕೂಡ ತೋರಿಸ್ತೀನಿ ನೋಡಿ. ನಾವಿಲ್ಲಿ ಹಾಕ್ಕೊಂಡಿರ್ತೀವಿ ಅಂದ್ಕೊಳ್ಳಿ, ಇದು ಈ ಥರ ಹಾಕ್ಕೊಂಡಿರ್ತೀವಲ್ವ, ಇಲ್ಲಿ ಇಟ್ಕೊಳ್ಳಿ ಕರೆಕ್ಟಾಗಿ. ನಮ್ಮ ನೆಕ್ ಮಾರ್ಕ್ ಏನಿರುತ್ತೆ ಅಲ್ಲಿ ಇಟ್ಕೊಳ್ಳಿ.
ಈಗ ನೆಕ್ಕಿಗೆ ಎರಡೂವರೆಗೆ ಹಾಕಿದ್ದೀರಿ. ಎರಡೂವರೆ ಬಂದರೂ ಓಕೆ, ಮೂರು ಇಂಚ್ ಬಂದರೂ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೀಟಾಗಿ ಇಟ್ಕೊಳ್ಳಿ. ಇಲ್ಲೂ ಕೂಡ ಸೆಂಟ್ರ್ ಕರೆಕ್ಟಾಗಿ ಇಟ್ಕೊಳ್ಳಿ. ಇದನ್ನು ಮಾರ್ಕ್ ಹಾಕ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಈಸಿ ಅಂದರೆ ಇದನ್ನ ಇಟ್ಕೊಳೋದಷ್ಟೇನೆ. ಸೆಂಟ್ರಿಂದ ಹಿಂಗೆ ಮಾರ್ಕಿಂಗನ್ನು, ಇದನ್ನು ನಾನು ಕ್ಯಾನ್ವಾಸನ್ನು ಯೂಸ್ ಮಾಡಬೇಕು ಫ್ರೆಂಡ್ಸ್. ಕ್ಯಾನ್ವಾಸ್ ಮೇಲೆ ನೀವು ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ನೋಡಿ ಈ ರೀತಿ ಕ್ಯಾನ್ವಾಸ್ ಹಾಕ್ಕೊಳ್ಳಿ, ಕ್ಯಾನ್ವಾಸ್ ಕಟ್ ಮಾಡ್ಕೊಳ್ಳಿ, ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕ್ಯಾನ್ವಾಸ್ ಮೇಲೆ ಮಾಡ್ಕೊಳ್ಳಿ. ಈ ಥರ ಬಂದು ಕೆಳಗಡೆ ಮೇಲ್ಗಡೆ ಸ್ಟಿಚಿಂಗಿಗೆ ಅಂದ್ಬಿಟ್ಟು ಹಿಂಗೆ ಬಿಟ್ಟಿದ್ದೀನಿ ನೋಡಿ. ಹಿಂಗೆ ಮಾರ್ಕ್ ಹಾಕ್ಕೊಂಡು ಕ್ಯಾನ್ವಾಸನ್ನು ಕಟ್ ಮಾಡಿಕೊಂಡ್ರೆ ಆಯಿತು. ಇನ್ನೂ ನೀಟಾಗಿ ಮಾಡ್ಕೊಬೇಕು. ಪೆನ್ನಲ್ಲಿ ನೀಟಾಗಿ ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಸೆಂಟ್ರಲ್ ಹಿಂಗೆ ಬರಬೇಕು, ಅವಾಗಷ್ಟೇ ಚೆನ್ನಾಗಿರೋದು. ಇಲ್ಲಾಂದರೆ ಸೆಂಟ್ರಲ್ ಈ ಥರ ಬಂದರೂ ಚೆನ್ನಾಗಿರಲ್ಲ. ಅದೆಲ್ಲ ನೋಡಿಕೊಂಡೆ ನಾವೇನು ಮಾಡಿದ್ದೀವಿ ಮಾಡಿದ್ದೀವಿ ಇದು ನೋಡಿ ಈ ರೀತಿ ಈ ರೀತಿ ನೀಟಾಗಿ ನೀವು ಮಾರ್ಕ್ ಹಾಕ್ಕೊಂಡ್ರೆ ನಿಮಗೆ ಡಿಸೈನು ಸಿಕ್ತು ಅಂತ ಅರ್ಥ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ. Thank you friends. ಬೇಕು ಅಂದರೆ ನಾನು ವಾಟ್ಸಪ್ ನಂಬರ್ ಕೊಡ್ತೀನಿ, ಅದಕ್ಕೆ ನೀವು ಕಮೆಂಟ್ ಮಾಡಿ, ಬೇಗ ಕಳಿಸ್ತೀನಿ, ನಾನು ಪೋಸ್ಟಲ್ಲಿ ಕಳಿಸ್ತೀನಿ. ಒನ್ ಫಿಫ್ಟಿ ರುಪೀಸ್ ಆಗುತ್ತೆ ಎರಡು ಪೀಸ್ಗಳು ಸೇರಿಸಿ. ಇದೊಂದು ಪೀಸು ಒಂದು ಪೀಸ್ ಸಿಗುತ್ತೆ, ಇದೊಂದು ಪೀಸ್ ಸಿಗುತ್ತೆ, ಪ್ಲಸ್ ಕೊರಿಯರ್ ಚಾರ್ಜ್ ಸೇರಿ ನಿಮಗೆ ಒನ್ ಫಿಫ್ಟಿ ರುಪೀಸ್ಗೆ ಇವೆರಡು ಸಿಗುತ್ತೆ. ಬೇಕು ಅಂದರೆ ಇದನ್ನು ಮಾಡಿ. ತೋಳು ಬೇಕು ಅಂದರೆ ತೋಳು ಇದ್ರ ಜೊತೆ ಒಂದು ತೋಳನ್ನು ಕೂಡ ಕೊಡ್ತೀನಿ. Thank you.